ನಮಸ್ಕಾರ ಫ್ರೆಂಡ್ಸ್ ಎಲ್ಲಾರ್ಗು. ಎಲ್ಲರೂ ಹೆಂಗದೇರಿ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಬೆಳಗ್ಗೆಯಿಂದನೂ ವ್ಲಾಗ್ ಶುರು ಮಾಡಬೇಕು, ನನ್ನ daily routine ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡೆ. ಬಟ್ ಇವತ್ತು ಸಿಕ್ಕಾಪಟ್ಟೆ ತಲೆನೋವಿತ್ತು, ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡೋಕ್ಕಾಗಲಿಲ್ಲ. ಸೊ ಸಾಯಂಕಾಲ ಇವಾಗ ಟೈಮ್ ಆರು ಗಂಟೆ ಆಗೈತಿ, ಇವಾಗ ವ್ಲಾಗ್ ಶೂಟ್ ಮಾಡಕತ್ತೀನಿ. ಬರ್ರಿ, ಇವತ್ತಿನ ಸಾಯಂಕಾಲ ರುಟೀನ್ ಆದರೂ ಹೇಗಿರತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ನಾನು ನಿನ್ನೆ ಹೇಳಿದ್ದೆ ನಾನು ಬಟ್ಟೆ business ಮಾಡ್ತಾ ಇದ್ದೀನಿ, ಹಾಗೇನೆ ಯಾವ ಥರ ಎಲ್ಲ ಬಟ್ಟೆ ತೊಗೊಂಡ್ ಬಂದಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿ. ಸೊ ಇವಾಗ ಬರ್ರಿ, ನಾನು ಯಾವ್ಯಾವ ಥರ ಬಟ್ಟೆ ತೊಗೊಂಡ್ ಬಂದೀನಿ ಅಂತ ನಿಮ್ಗೆ ತೋರಿಸ್ತೀನಿ ಅಂತ. ಸೊ ಅದಾದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ ಬರ್ರಿ, ಯಾವ ಥರ ಎಲ್ಲ ಬಟ್ಟೆ ತೊಗೊಂಡು ಬಂದೀನಿ ಅಂತ ನಿಮ್ಗೆ ತೋರಿಸ್ತೇನೆ ಅಂತ. ನಾನು ಫಸ್ಟ್ ತೊಗೊಂಡು ಬಂದಿರೋದೇ ಫ್ರೆಂಡ್ಸ ಈ ಥರ ಬಾಂಧನಿ ಸಾಡಿಗಳು. ಆರು ಪೀಸ್ ತೊಗೊಂಡು ಬಂದಿದ್ದೆ ಫ್ರೆಂಡ್ಸ. ಈಗ ಸದ್ಯಕ್ಕೆ ಮಾ ಮೂರು ಮಾತ್ರ ಉಳ್ಕೊಂಡಿದ್ದಾವೆ ನೋಡಿ, ಈ ಥರ ಇದಾವು. ಇವು ಕಾಟನ್ ಸಾಡಿ ಫ್ರೆಂಡ್ಸ್. ಇವು ಸದ್ಯಕ್ಕೆ ಮೂರು ಸಾಡಿ ಮಾತ್ರ ಉಳಿದಿದ್ದಾವು. ಆಮೇಲೆ ನಾನು ಇನ್ನೊಂದು ಕಾಟನ್ ಸಾಡಿ ಇದೆ ಫ್ರೆಂಡ್ಸ, ಇದು ನೋಡಿರಿ, ಈ ಥರ ನೇವಿ ಬ್ಲೂ ಅದ, ಗೋಲ್ಡ್ ಕಲರ್ ಇದು ಬಾರ್ಡ್ರ್ ಅದ ಫ್ರೆಂಡ್ಸ. ಸೊ ಇದು ಇದು ಕಾಟನ್ ಸಾಡಿ ಫ್ರೆಂಡ್ಸ. ಒಂದಷ್ಟು ಕಾಟನ್ ಸಾಡಿ ಅದಾವು, ಒಂದಷ್ಟು ಸಿಂಥೆಟಿಕ್ ಅದಾವು. ತೋರಿಸ್ತೇನಂತ ಯಾವ್ಯಾವ ಥರ ಅದಾವ ಅಂತ. ಆಮೇಲೆ ತುಂಬ ಚೆನ್ನಾಗಿರೋದು ಅಂದ್ರೆ ಈ ನೈಟಿಗಳು ಫ್ರೆಂಡ್ಸ. ಏನು ನೋಡಿರಿ, ಇವು ಕಾಟನ್ ನೈಟಿಗಳು ತುಂಬ ಸ್ಮೂತಾಗಿದಾವೆ ಬಟ್ಟೆಗಳು. ನಾನು ಇದನ್ನು ಯೂಸ್ ಮಾಡಕತ್ತೇನಿ. ನೈಟಿಗಳು ತುಂಬ ಚೆನ್ನಾಗಿದಾವು. ಸೊ ಇವಿಷ್ಟು ನೈಟಿ ತೊಗೊಂಡು ಬಂದೇನೆ ನೋಡಿರಿ. ಈ ಕಲರ್ ನಾನು ಯೂಸ್ ಮಾಡ್ತಾ ಇರೋದು ಈಗ, ನೇವಿ ಬ್ಲೂ ಕಲರು. ಸೊ ಇದಿಷ್ಟು ನೈಟಿ ಅದಾವು. ಆಮೇಲೆ ಒಂದಷ್ಟು ಕಾಟನ್ ಸಾಡಿ ಅದಾವು. ಆಮೇಲೆ ಇವು ಚೂಡಿ ಫ್ರೆಂಡ್ಸ. ಈ ಥರ ಒಂದಷ್ಟು ಡ್ರೆಸ್ಗಳು ತೊಗೊಂಡು ಬಂದೆ ನಾನು. ಇದು ಈ ಕಲರ್ ಅದ. ಇವೆಲ್ಲ ಚೂಡಿದಾರ ನೋಡಿರಿ. ಒಂದು ಐದಾರು ಸೆಟ್ ಅಷ್ಟೇ ಮಾತ್ರ ತೊಗೊಂಬಂದಿದ್ದೆ ನಾನು ನೋಡೋಣ ಅಂತಂದ. ಸೊ ಇವು ಚೂಡಿ. ಆಮೇಲೆ ಇವಂಥರ ಹೊಸದಾಗಿ ಸಾಡಿ ಬಂದವು ಫ್ರೆಂಡ್ಸ. ನಿಮಗೆ ತೋರಿಸ್ತೀನಿ ಅಂತ ಓಪನ್ ಮಾಡಿ ಯಾವ ಥರ ಇದಾವ ಅಂತ. ಇಲ್ಲಿ ನೋಡಿರಿ, ಇದು ಸಾಫ್ಟ್ ಸಿಲ್ಕ್ ಸಾಡಿ ಥರ ಇದಾವು ನೋಡಿರಿ, ಈ ಥರ ಅದಾವು. ಪೂರ್ತಿ ಸಾಡಿ ಎಲ್ಲ ಈ ಥರ ಅದ. ಇದು ಪಲ್ಲು ಆ್ಯಂಡ್ ಇದು ಈ ಥರ ಸಾಡಿ ಇದಾವೆ, ತುಂಬ ಚೆನ್ನಾಗಿದಾವೆ ಫ್ರೆಂಡ್ಸ್. ಇದ್ರೊಳಗೆ ತುಂಬ ವೆರೈಟೀಸ್ ಕಲರ್ಸು ಇದಾವೆ. ಸೊ ಇದೊಂದು ಗ್ರೀನ್ ಅದ. ಸೊ ಆಮೇಲೆ ಇದ್ರೊಳಗೆ ಇದು ಒಂದು ಕಲರ್ ಅದ. ಸೊ ನೋಡ್ಬೋದು, ತುಂಬ ಚೆನ್ನಾಗಿದಾವೆ ಫ್ರೆಂಡ್ಸ, ತುಂಬ ಗ್ರ್ಯಾಂಡ್ ಅನ್ನಿಸ್ತಾವೆ ಉಟ್ಕೊಂಡಾಗ. ಸೊ ನೋಡಿರಿ, ಇದ್ರೊಳಗೂ ಒಂದಷ್ಟು ಕಲರ್ಸ್ ಅದಾವು. ನಾನು ಸಿಂಪಲ್ಲಾಗಿ ಒಂದು ಎರಡೆರಡು ಪೀಸ್ ಮಾತ್ರ ನಿಮ್ಗೆ ನಾನು ತೋರ್ಸಕತ್ತಿದ್ದೇನೆ, ಯಾಕಂದ್ರೆ ಎಲ್ಲನೂ ತೆಗೆದಿಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಮತ್ತು ಯಾರಾದರೂ ಇವಾಗ ಬಂದುಬಿಡ್ತಾರೋ ಅಂಥೇಳಿ ಒಂದೊಂದು ಎರಡೆರಡು ಪೀಸ್ ಮಾತ್ರ ನಿಮ್ಗೆ ತೋರ್ಸಕತ್ತೀನಿ. ಅಂದರೆ ಯಾವ ಥರ ಇದಾವು ಅಂತ ಗೊತ್ತಾಗ್ಬಿಡತ್ತಲ್ಲ ನಿಮ್ಗೆ. ಅದ್ರೊಳಗನ ವೆರೈಟೀಸ್ ಕಲರ್ಸ್ ಇರ್ತಾವೆ ಅಷ್ಟೇ, ಬೇರೆ ಏನು ಚೇಂಜಸ್ ಇರೋದಿಲ್ಲ, ಕಲರ್ ಮಾತ್ರ ಚೇಂಜಸ್ ಅದಾವು. ಸೊ ಇವು ಎರಡು ಸಾಡಿ ಅದಾವೆ ಫ್ರೆಂಡ್ಸ್. ಇದ್ರೊಳಗೆ ನಾನು ನಿಮ್ಗೆ ತೋರಿಸ್ತಾ ಇರೋದು ಎರಡು ಸಾಡಿ ಮಾತ್ರ. ಇದ್ರೊಳಗೆ ಸಿಕ್ಕಾಪಟ್ಟೆ ಕಲರ್ಸ್ ಅದಾವು. ಆಮೇಲೆ ಇದು ನೋಡಿರಿ ಫ್ರೆಂಡ್ಸ, ಇದು ಸಾಡಿನೇ, ಬಟ್ ತುಂಬ ಟ್ರೆಂಡಿಂಗ್ ಒಳಗದ, ತುಂಬ ಚೆನ್ನಾಗಿರತ್ತೆ ಇದು ಫಂಕ್ಷನ್ ಸಾಡಿ. ಇದು ಇದು ಒಂದು ಸ್ವಲ್ಪ ಕಾಸ್ಟ್ಲಿ ಅದ ಸಾಡಿ. ಈ ಸಾಡಿನೂ ನಾನು ತೋರಿಸ್ತೀನಿ ಓಪನ್ ಮಾಡಿ. ಇದು ನೋಡಿರಿ, ಈ ಥರ ಅದ. ಇದು ಕೆಳಗಡೆ ದೊಡ್ಡ ಬಾರ್ಡ್ರ್ ಬರುತ್ತಾ, ಇದು ಮೇಲ್ಗಡೆ ಚಿಕ್ಕ ಬಾರ್ಡ್ರ್ ಬರುತ್ತಾ. ಈ ಥರ ಅದ ಸಾಡಿ. ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕಲರ್ ಕಾಂಬಿನೇಷನು ಅಷ್ಟೇ, ಎಲ್ಲ ಸಾಡಿದು ಇದ್ರೊಳಗೆ ಬರೋ ಎಲ್ಲ ಸಾಡಿ ಕಲರ್ಸ್ದು ಕಲರ್ ಕಾಂಬಿನೇಷನ್ ಸಖತ್ತಾಗಿದಾವೆ ಫ್ರೆಂಡ್ಸ. ಇದು ನೋಡಿರಿ, ನಾನು ಆವಾಗಲೇ ಹೇಳ್ದಂಗೆ ಇದು ಕೆಳಗಡೆ ಬರುತ್ತಲ್ಲ, ಅಲ್ಲಿ ಸ್ವಲ್ಪ ದೊಡ್ಡದು ಇದೆ ಬಾರ್ಡ್ರು. ಆಮೇಲೆ ಇದು ಮೇಲ್ಗಡೆ ಸ್ವಲ್ಪ ಸಣ್ಣದಿದೆ ಬಾರ್ಡ್ರು. ತುಂಬ ಚೆನ್ನಾಗಿದಾವೆ ಫ್ರೆಂಡ್ಸ್. ಇದ್ರೊಳಗೆ ಕಲರ್ಸು ಸಿಕ್ಕಾಪಟ್ಟೆ ಇದಾವೆ, ಆಮೇಲೆ ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿದ್ದಾವೆ. ಸೊ ಇದ್ರೊಳಗೆ ನಾನು ಇದೊಂದು ತೋರ್ಸಕತ್ತಿದ್ದೀನಿ ಅಷ್ಟೆ. ನೋಡಿರಿ, ಇದು ಪಲ್ಲು. ಸೊ ಇದ್ರೊಳಗೆ ನಿಮ್ಗೆ ಯಾವುದು ಸಾಡಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ನನ್ನ ಹತ್ರ ಇರೋ ಲೆಗಿನ್ಸ್ಗಳನ್ನ ತೋರಿಸ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದಾವೆ ಈ ಲೆಗಿನ್ಸು. ನಾನು ಎಷ್ಟು ಒಂದು ಎರಡು ವರ್ಷದಿಂದನೂ ನಾನು ಈ ಲೆಗಿನ್ಸ್ನೆಲ್ಲ ಸೇಲ್ ಮಾಡಕತ್ತೀನಿ. ಬಟ್ ಇವತ್ತವರೆಗೂ ನನ್ಗೆ ಯಾವುದೋ ಒಂದು ಕಂಪ್ಲೇಂಟು ಬಂದಿಲ್ಲ, ಚೆನ್ನಾಗಿಲ್ಲ, ಬಟ್ಟೆ ಚೆನ್ನಾಗಿಲ್ಲ ಅಥವಾ ಕಲರ್ ಹೋಯಿತು, ಆಮೇಲೆ ಬಟ್ಟೆ ಡ್ಯಾಮೇಜ್ ಅದ, ಆ ಥರ ಯಾವುದೂ ಕಮೆಂಟ್ಸ್ ಬಂದಿಲ್ಲ ಫ್ರೆಂಡ್ಸ್ ನನಗೆ. ಫ್ರೆಂಡ್ಸ್, ಹಾಗೇ ನನ್ನ ಹತ್ರ ಒಂದಷ್ಟು ನೈಟ್ ಡ್ರೆಸ್ ಇದಾವು ನೋಡಿರಿ. ಈ ಥರ ಪೋಸ್ಟ್ರಲ್ಲಿ ಏನು ಕಲರ್ಸ್ ಇದೆಯೋ ಇದೇ ಕಲರ್ಸ್ ಅದಾವೆ ಫ್ರೆಂಡ್ಸ್ ನನ್ನ ಹತ್ರ. ಇವು ನೋಡಿರಿ ನೈಟ್ ಡ್ರೆಸ್ಸು. ಸೊ ಇದ್ರೊಳಗೆ ಎಕ್ಸೆಲ್ಲು, ಡಬಲ್ ಎಕ್ಸೆಲ್ಲು, ಆಮೇಲೆ ಮೀಡಿಯಮ್ ಸೈಜು ಅದಾವೆ ಫ್ರೆಂಡ್ಸ್ ಇವ. ಸೊ ಇವೆಲ್ಲ ನೈಟ್ ಡ್ರೆಸ್ಸು. ಇದು ನೋಡಿರಿ, ಎಲ್ಲ ಕಲರ್ಸು ಇದಾವೆ.
ಇವು ನೈಟ್ ಡ್ರೆಸ್ಸು. ಹಾಗೆಯೇ ಸಹ ಇನ್ನೊಂದಷ್ಟು ಲೆಗ್ಗಿನ್ಸ್ ಅದಾವು, ತೋರಿಸ್ತೀನಿ ನೋಡಿರಿ. ಇದ್ರೊಳಗೂ ಕೂಡ ಸಿಕ್ಕಾಪಟ್ಟೆ ಕಲರ್ಸ್ ಅದಾವೆ ಫ್ರೆಂಡ್ಸ. ಇದನ್ನು ನಾನು ತೊಗೊಂಡು ಬಂದು ಎರಡು ವರ್ಷ ಆಯಿತು. ಸೊ ಇವತ್ತವರೆಗೂ ಸೇಲ್ ಆಗ್ತಾನೆ ಇರ್ತಾವೆ. ಬಟ್ ಒಂದಿನವೂ ನನಗೆ ಕಲರ್ ಹೋಯಿತು ಅಥವಾ ಬಟ್ಟೆ ಚೆನ್ನಾಗಿಲ್ಲ ಆ ಥರ ಯಾವುದೂ ಕಂಪ್ಲೇಂಟ್ಸ್ ಬಂದಿಲ್ಲ ಫ್ರೆಂಡ್ಸ. ನೋಡಿರಿ, ಜಾಸ್ತಿ skin colour, gold colour, black, white ಇವ ಜಾಸ್ತಿ ನನ್ನ ಹತ್ರ ಹೋಗೋದು. ಬಟ್ಟೆನೂ ತೋರಿಸ್ತೀನಿ ನಿಮ್ಗೆ ಹೆಂಗಿದಾವಂತ. ಇದ್ರೊಳಗೆ size small size, medium size, large, X L, double X L, triple X L, so ಎಲ್ಲ ಥರ ಸಿಗ್ತಾವೆ. ಬಟ್ಟೆ ತುಂಬ ಚೆನ್ನಾಗಿದ್ದಾವೆ ಫ್ರೆಂಡ್ಸ, ಸ್ಟ್ರೆಚಬಲ್ ಚೆನ್ನಾಗಿದೆ. ಸೊ ಇವತ್ತವರೆಗೂ ಇದು ಕಂಪ್ಲೇಂಟ್ ಬಂದಿಲ್ಲ ನನಗೆ ಬಟ್ಟೆ ಚೆನ್ನಾಗಿಲ್ಲ ಅಂತ. ಸುಮಾರಷ್ಟು ಜನ ಒಯ್ತಾರೆ ನನ್ನ ಹತ್ರ, ಈ ಲೆಗಿನ್ಸ ಜಾಸ್ತಿ ಒಯ್ಯೋದು ನನ್ನ ಹತ್ರ. ಸೊ ನೋಡಿರಿ, ಇಷ್ಟು ಬಟ್ಟೆ ಅದಾವು. ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇದ್ರೊಳಗೂ ಸಿಕ್ಕಾಪಟ್ಟೆ ಕಲರ್ಸ್ ಅದಾವು. ಆಮೇಲೆ ಈ ಸಾಡಿ ಒಳಗೂ ಎಲ್ಲ ಥರ ಕಲರ್ಸ್ ಅದಾವು. ಸೊ ಲೆಗ್ಗಿನ್ಸ್ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಲರ್ಸ್ ಅದಾವೆ ಫ್ರೆಂಡ್ಸ. ಸುಮಾರಷ್ಟು ಜನ ಡ್ರೆಸ್ ಎಲ್ಲ ತೊಗೊಂಡು ಬಂದು ಅದ್ರ ಮ್ಯಾಚಿಂಗ್ ಅಂತ ಲೆಗ್ಗಿನ್ಸ್ ಎಲ್ಲ ಒಯ್ತಾರು. ಬಟ್ ಇದು ಕ್ಯಾಮ್ರಾದೊಳಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಕಾಣ್ಸಕತ್ತದ, ಬ್ಲೂ ಕಾಣ್ಸಕತ್ತದ. ಇದು ನೋಡಿರಿ, skin colour, golden colour, black, white ನಾ ಜಾಸ್ತಿ ನನ್ನ ಹತ್ರ ಹೋಗೋದು. ಸೊ ಇಷ್ಟೆಲ್ಲ ಅದಾವು. ಇನ್ನೂ ಇದಾವೆ ಸ್ವಲ್ಪ ಫ್ರೆಂಡ್ಸ ಬಟ್ಟೆಗಳು. ಬಟ್ ಇನ್ನೊಂದು ಸತಿ ನೆಕ್ಸ್ಟ್ ಟೈಮ್ ನಾನು ಮತ್ತೆ ವ್ಲಾಗ್ ಮಾಡಿದಾಗ ಮತ್ತೆ ಇನ್ನೊಂದು ಸ್ವಲ್ಪ ವೆರೈಟೀಸ್ ಬಟ್ಟೆ ಎಲ್ಲ ನಾನು ನಾನು ನಿಮ್ಗೆ ತೋರಿಸ್ತೀನಂತ. ನೋಡಿರಿ, ಟೈಮ್ ಈಗ ಏಳು ಗಂಟೆ ನಲ್ವತ್ತು ನಿಮಿಷ ಆಗೈತಿ. ಸೊ ಇದ್ರೊಳಗೆ ನುಗ್ಗೆಕಾಯಿ ಸಾಂಬಾರು ಮಾಡ್ಬೇಕಂತ ಹೇಳಿ ತೊಗರಿಬೇಳೆ, ಹೆಸರುಬೇಳೆ, ಆಮೇಲೆ ಟೊಮೆಟೊ ಹಣ್ಣು, ಕ್ಯಾರೆಟು, ನುಗ್ಗೆಕಾಯಿ ಎಲ್ಲನೂ ಇದ್ರೊಳಗೆ ಆಲ್ರೆಡಿ ಕುದಿಸಿಟ್ಟೇನೀಗ. ಸೊ ಇದ್ರೊಳಗೆ ರೈಸು ಮಾಡಿಟ್ಟೇನಿ. ಒಂದು ನಾಲ್ಕೈದು ಮಾವಿನಕಾಯಿ ಇದ್ದು ಫ್ರೆಂಡ್ಸ, ಅವು ಹುಳಿ ಇದ್ದು. ಸೊ ಹಾಗಾಗಿ ಅದನ್ನು ಒಂದು ಕುದಿ ಕುದಿಸಿ ತೆಗೆದ್ಬಿಟ್ಟು ಅದನ್ನು ಮಾವಿನಕಾಯಿ ಪಳು ಮಾಡಬೇಕು ಅಂತ ಅಂದ್ಕೊಂಡೆ. ಈಗ ಇಲ್ಲಿ ಒಂದು ಕುದಿ ಕುದ್ಸಾಕತ್ತೀನಿ. ಹಂಗನ ಅದು ಸಾಂಬಾರೆಲ್ಲ ಒಗ್ಗರಣೆ ಹಾಕಬೇಕು, ಅದಕ್ಕೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೇನೀಗ. ಸಾಂಬಾರು ಒಗ್ಗರಣೆ ಹಾಕಿ ಆದಮೇಲೆ ಇದು ಪಳು ಒಗ್ಗರಣೆ ಹಾಕಬೇಕು ಫ್ರೆಂಡ್ಸ. ನೋಡಿರಿ, ಇವಾಗ ನಾನು ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು. ಇದ್ರೊಳಗೆ ತೊಗರಿಬೇಳೆ, ಹೆಸರುಬೇಳೆ, ಟೊಮೆಟೊ, ಕ್ಯಾರೆಟು, ನುಗ್ಗೆಕಾಯಿ ಎಲ್ಲನೂ ಹಾಕಿ ಮೂರು ವಿಸಿಲ್ ಮಾಡಿಸ್ಕೊಂಡಿದ್ದೀನಿ. ಇವಾಗ ಅದನ್ನು ಒಗ್ಗರಣೆ ಹಾಕ್ತೀನಿ. ಹಂಗನ ಫ್ರೆಂಡ್ಸ, ಬೆಳಗ್ಗೆ ನನ್ಗೆ ಸಿಕ್ಕಾಪಟ್ಟೆ ತಲೆನೋವು ಇತ್ತು. ಬೆಳಗ್ಗೆ ಏನು ಅಂದರೆ ಏನೂ ಅಡುಗೆ ಮಾಡಿರಲಿಲ್ಲ ನಾನು, ಜಸ್ಟ್ ಉಪ್ಪಿಟ್ಟು ಅಷ್ಟೇ ಮಾಡಿದ್ದೆ. ಪ್ರೀತಮಂದು ಆಶ್ರಿತಂದು ಇವತ್ತು ಹಾಫ್ ಡೇ ಇತ್ತು, ಹಾಗಾಗಿ ಇವತ್ತು ಅವ್ರು ಸ್ಕೂಲ್ಗೆ ಉಪ್ಪಿಟ್ಟನ್ನು ತೊಗೊಂಡು ಹೋಗಿದ್ರು. ಮಧ್ಯಾಹ್ನ ಬಂದಮೇಲೆ ನಾನು ಜ್ಯೂಸ್ ಮಾಡಿದ್ದೆ, ಕರ್ಬೂಜದ ಜ್ಯೂಸ್ ಮಾಡಿದ್ದೆ ಫ್ರೆಂಡ್ಸ, ಕುಡಿದ್ರು. ಆಮೇಲೆ ರೈಸ್ ಮಾಡಿದ್ದೆ ಅಷ್ಟೆ, ಅದು ಬಿಟ್ಟರೆ ಬೇರೆ ಏನೂ ಅಡುಗೆ ಮಾಡಿರಲಿಲ್ಲ ನಾನು. ಆ್ಯಕ್ಚುಲಿ ನನಗೆ ಇವಾಗೂ ಸ್ವಲ್ಪ ತಲೆನೋವು ಐತಿ, ಚಪಾತಿ ಅಥವಾ ರೊಟ್ಟಿ ಮಾಡೋದಕ್ಕೆ ಆಗ್ತಿಲ್ಲ. ಹಾಗಾಗಿ ಇವಾಗಲೂ ಕೂಡ ರೈಸ್ ಮಾಡಿಟ್ಟಿನಿ, ಆಮೇಲೆ ಸಾಂಬಾರು ಅಷ್ಟು ಮಾಡಿಟ್ಬಿಡ್ತೀನಿ. ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಅಡುಗೆ ಮಾಡಲೇಬೇಕಲ್ಲ. ಡೈಲಿ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ನಾನು ಐದು ಗಂಟೆಗೆ ಎದ್ದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆರೂವರೆ ಅನ್ನೋಷ್ಟೊತ್ತಿಗೆ ಅಡುಗೆ ಮಾಡೋದಕ್ಕೆ ಶುರು ಮಾಡಿದ್ರೆ ಎಂಟು ಗಂಟೆ ಅನ್ನೋಷ್ಟೊತ್ತಿಗೆ ಅಡುಗೆ ಕೆಲಸ ಎಲ್ಲ ಮುಗ್ದಿರ್ತದೆ. ಎಂಟು ಗಂಟೆಗೆ ಪ್ರೀತಮು ಆಶ್ರಿತು ಇಬ್ಬರೂ ಸ್ಕೂಲಿಗೆ ಹೋಗ್ತಾರೆ. ಡೈಲಿ ಅವರು ನಾಲ್ಕು ಗಂಟೆಗೆ ಬರ್ತಾರೆ ಸಾಯಂಕಾಲ. ಸೊ ಹಾಗಾಗಿ ಅವ್ರು ಬೆಳಗ್ಗೆ ಟಿಫನದ್ದು ಮತ್ತು ಲಂಚ್ ಬಾಕ್ಸು ಎರಡೂ ಒಯ್ದಿರ್ತಾರೆ. ಸೊ ಇವತ್ತು ಹಾಫ್ ಡೇ ಇರೋದ್ರಿಂದ ಜಸ್ಟ್ ಟಿಫನ್ ಬಾಕ್ಸ್ ಅಷ್ಟೇ ಓದಿದ್ರು. ನಾಳೆ ಮತ್ತೇನು ಹಾಫ್ ಡೇ ಇದೆ, ಅಂದರೆ ಅವ್ರದ್ದು ಎಕ್ಸಾಮ್ ಸ್ಟಾರ್ಟ್ ಆಗಿದಾವು. ಈ ಫುಲ್ ಒಂದು ವೀಕೆಲ್ಲ ಅವ್ರದ್ದು ಹಾಫ್ ಡೇನೇ ಇರ್ತದೆ. ಹಾಗಾಗಿ ಇವತ್ತು ತಲೆನೋವು ಇರೋದ್ರಿಂದನೂ ಅಡುಗೆನೂ ಮಾಡಿರಲಿಲ್ಲ. ಸೊ ಇವಾಗ ಇವಾಗ ರೈಸು ಮತ್ತು ಸಾಂಬಾರು ಮಾತ್ರ ಮಾಡೀನಿ. ನಿನ್ನೆ ಬೆಳಗ್ಗೆ ನಮ್ಮ ತಮ್ಮ ಒಂದಷ್ಟು ಮಾವಿನಕಾಯಿ ತೊಗೊಂಬಂದು ಕೊಟ್ಟಿದ್ದ. ಅವು ಸಿಕ್ಕಾಪಟ್ಟೆ ಹುಳಿ ಇದ್ದು ಫ್ರೆಂಡ್ಸ್, ಹಂಗೆ ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳಿ ಅವನ್ನೆಲ್ಲ ಕಟ್ ಮಾಡಿ ಇವಾಗ ನೀರಲ್ಲಿ ಒಂದು ಕುದಿ ಕುದಿಸಿಟ್ಟಿದ್ದೀನಿ. ಅದು ನೀರೆಲ್ಲ ತೆಗೆದು ಇವಾಗ ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೆ ಪಳು ಥರ ಚೆನ್ನಾಗಿರ್ತೈತಿ ರೈಸ್ ಜೊತೆ ತಿನ್ನೋದಕ್ಕಂತ ಅದಷ್ಟು ಮಾಡ್ತೀನಿ. ಫ್ರೆಂಡ್ಸ, ಏನಂತಂದ್ರೆ ಬೆಳಗ್ಗೆಯಿಂದನೂ ನನಗೆ ಸಿಕ್ಕಾಪಟ್ಟೆ ತಲೆನೋವು ಇತ್ತು, ಇವಾಗೂ ಸ್ವಲ್ಪ ತಲೆನೋವು ಅದ. ಸೊ ಹಾಗಾಗಿ ರಾತ್ರಿ ಜಸ್ಟ್ ಅನ್ನ ಸಾಂಬಾರು ಮಾತ್ರ ಮಾಡ್ತಾಯಿದ್ದೀನಿ. ಡೈಲಿ ನಾನು ರಾತ್ರಿ ಏನು ರೊಟ್ಟಿನೂ ಮಾಡ್ತೀನಿ, ಬಟ್ ಇವತ್ತು ಯಾಕೋ ಗೊತ್ತಿಲ್ಲ ತಲೆನೋವು ಸಂಬಂಧಾಗಿ ರೊಟ್ಟಿ ಎಲ್ಲ ಏನೂ ಮಾಡ್ತಿಲ್ಲ. ಹಂಗನ ಫ್ರೆಂಡ್ಸ, ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ, ಇನ್ನು ಮುಂದೆ ನಾನು ಡೈಲಿ ವ್ಲಾಗ್ ಮಾಡ್ತೀನಿ, ನನ್ನ ಡೈಲಿ ರುಟೀನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಬಟ್ ಇವತ್ತು ಬೆಳಗ್ಗೆ ಎದ್ದಾಗಿಂದನೂ ತಲೆನೋವು ಇರೋದ್ರಿಂದ ವ್ಲಾಗು ಶುರು ಮಾಡೋಕ್ಕಾಗಲೇ ಇಲ್ಲ. ಸಾಯಂಕಾಲ ವ್ಲಾಗ್ ಶುರು ಮಾಡೀನಿ ಫ್ರೆಂಡ್ಸ. ಹಾಗೇ ನಾನು ನಿನ್ನೆ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ಹೊಸದಾಗಿ ಮತ್ತೆ ನಾನು ಬಟ್ಟೆ ಬಿಸ್ನೆಸ್ನ ಶುರು ಮಾಡಿದ್ದೀನಿ ಅಂತ. ಸೊ ಇವತ್ತಿನ ವ್ಲಾಗಲ್ಲಿ ಕೂಡ ನಿಮಗೆ ಒಂದಷ್ಟು ಬಟ್ಟೆಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಯಾವ ಥರ ಎಲ್ಲ ಇದಾವು ಅಂತ. ಸೊ ನಿಮ್ಗೆ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆಯೇ ಇನ್ನೂ ಒಂದಷ್ಟು ವೆರೈಟೀಸ್ ಬಟ್ಟೆಗಳೆಲ್ಲ ಇದಾವು. ಸೊ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ವ್ಲಾಗಲ್ಲೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಂತ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇನ್ನೂ ಒಳ್ಳೊಳ್ಳೆ ವ್ಲಾಗನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತು ಕೂಡ ಆದಷ್ಟು ನಾನು ವ್ಲಾಗ್ ಮಾಡಿದ್ದೀನಿ. ನಾಳೆಯಿಂದ ಫುಲ್ ಡೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ಎಷ್ಟಾಗುತ್ತೋ ಅಷ್ಟೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆದಾಗಿಂದ ಕೂಡ ನಾನು ಎಲ್ಲೂ ನನ್ನ ಬಗ್ಗೆ ಜಾಸ್ತಿ ನಾನು ಹೇಳ್ಕೊಂಡಿಲ್ಲ. ಸೊ ಇನ್ನು ಮುಂದೆ ಸೊ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ.